ನಮಸ್ತೆ. ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಪೂಜೆನಗರ. ವಿಚಾರ ಏನಂತಂದರೆ, ಇತ್ತೀಚೆಗೆ ಧರ್ಮಸ್ಥಳದ ನಮ್ಮ ಸೌಜನ್ಯ ಬಗ್ಗೆ ತುಂಬ ಹರಿದಾಡ್ತಾ ಇದೆ. ಅದು ಹರಿದಾಡೋದ್ರಲ್ಲೇನು ಬೇಜಾರೇನಿಲ್ಲ. ಆದರೆ ಧರ್ಮಸ್ಥಳದ ಹೆಗ್ಡೆಯವ್ರ ಮೇಲೆ ಅಥವಾ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಮೇಲೆ ಸುಮ್ಮನೆ ಬೇಡದ ಅಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡೋದು. ನಾವು ಭಾರತ ದೇಶದಲ್ಲಿ ಹುಟ್ಟಿ ನಾವು ಹಿಂದೂ ಧರ್ಮದಲ್ಲಿ ನಾವು ದೇವರುಗಳನ್ನು ನಂಬಿರುವಂಥ ಜನ. ಆ ಮಗುವಿಗೆ ಏನು ಆಗಿದೆ, ಅನ್ಯಾಯ ಆಗಿದೆ, ಅದು ಇವತ್ತು ಸಾವಾಗಿದೆ. ಅದ್ರ ಬಗ್ಗೆ ತನಿಖೆ ನಡೀಲಿ, ಕೋರ್ಟ್ ಇದೆ, ಕೇಸು ಆಗುತ್ತೆ. ಅದಕ್ಕೆ ಆದಂಥ ಹಲವಾರು ನಮ್ಮ ತನಿಖೆಯಲ್ಲಿ ನಡೆಸುವಾಗ ಏನು ಬರುತ್ತೆ, ಅದು ಸತ್ಯ ಘಟನೆಯಲ್ಲಿ ತಿಳಿದು ಅವರಿಗೆ ಏನು ಶಿಕ್ಷೆ ಆಗಬೇಕು ಅದು ಶಿಕ್ಷೆ ಆಗಲಿ, ಅದರಲ್ಲೇನಿಲ್ಲ. ನಾವು ಕೂಡ ಅದ್ರ ಬಗ್ಗೆ ಸಹಾಯ ಮಾಡ್ತೀವಿ. ನಮ್ಮ ಮನೆ ಹೆಣ್ಮಗಳೇ, ಯಾವುದೇ ಹೆಣ್ಮಗ್ಳಿಗೆ ತೊಂದರೆ ಆದರೆ ಅದು ತಪ್ಪು. ಅದನ್ನು ಬಿಟ್ಟು ದೇವಸ್ಥಾನದ ಮೇಲೆ ಆಗಲಿ ಹೆಗ್ಡೆಯವ್ರ ಮೇಲೆ ಆಗಲಿ ಅದನ್ನು ನಾವು ಅಪಪ್ರಚಾರ ಮಾಡೋದು ಸರಿಯಿಲ್ಲ. ಯಾಕೆಂದರೆ ನಾವು ಎಷ್ಟೋ ವರ್ಷಗಳಿಂದ ಆ ದೇವಸ್ಥಾನದ ಒಂದು ಅನ್ನ ದಾಸೋಹ ಆಗಿರ್ಬೋದು, ಆ ದೇವರ ಪೂಜೆ ಆಗಿರ್ಬೋದು, ಆ ದೇವರ ಅನುಗ್ರಹ ಆಗಿರ್ಬೋದು, ತುಂಬ ಜನದ ಮೇಲೆ ಇದೆ. ತುಂಬ ಕೋಟ್ಯಾಂತರ ಜನ ಭಕ್ತರಿದ್ದಾರೆ. ಮತ್ತು ಅಲ್ಲಿಂದಲೇ ಮತ್ತು ಇತ್ತೀಚೆಗೆ ಧರ್ಮಸ್ಥಳದ ಸಂಘಗಳಾಗಿ ಮಹಿಳೆಯರಿಗೆ ಅನೇಕ ಒಂದು ಸಹಾಯಗಳನ್ನು ಮಾಡಿ ಅದರಿಂದ ಬದುಕಿರುವಂಥ ಹೆಣ್ಮಕ್ಳು ಬೇಕಾದಷ್ಟು ಜನ ಇದ್ದಾರೆ. ಅದರಿಂದ ನಾವು ಅದನ್ನು ನೋಡಬೇಕಾಗುತ್ತೆ. ಅದು ಒಳ್ಳೆಯ ವಿಚಾರ. ಬಟ್ ಇದು ಒಂದು ಅಪಪ್ರಚಾರ ಮಾಡೋಂಥದ್ದನ್ನು ಬಿಡಬೇಕು. ಏನಿದೆ ಅದು ತಪ್ಪು, ಅದು ಕೋರ್ಟ್ ಇದೆ, ಅದು ತೀರ್ಮಾನ ಕೊಡೋದೆ. ತಪ್ಪಿತಸ್ಥರಿಗೆ ಆ ಶಿಕ್ಷೆ ಆಗಲೇಬೇಕು, ಆಗಲಿ. ಅದನ್ನು ಬಿಟ್ಟು ಬೇರೆ ಒಂದು ದೇವಸ್ಥಾನದ ಮತ್ತು ಹೆಗ್ಡೆಯವ್ರ ವಿಚಾರದಲ್ಲಿ ಬರೋದು ಬೇಡ. ಈ ಥರ ಏನಾರು ಆದರೆ ನಾವು ಕೂಡ ಹಿಂದೂ ಧರ್ಮದವರೇ, ನಾವು ಕೂಡ ಇದಕ್ಕೆ ಸಹಾಯ ಮಾಡಿ ಖಂಡಿಸ್ತೀರಿ. ಕೋಟಿ ಕೋಟಿ ಕೋಟ್ಯಾಂತರ ಜನಗಳು ಭಕ್ತರಿದ್ದಾರೆ. ಹಾಗಾಗಿ ದಯವಿಟ್ಟು ಇದನ್ನು ಅಪಪ್ರಚಾರ ಮಾಡದೆ ಒಂದು ಸ್ಟೇಜ್ ಪೊಲೀಸ್ ಆಗಿರ್ಬೋದು ಅಥವಾ ಕಾನೂನಿನ ಪ್ರಕಾರ ತಗೊಂಡೋಗೋದು ಒಳಿತು ಅಂತ ಅಂದ್ಬಿಟ್ಟು ನನ್ನ ಈ ವಿಷಯಗಳನ್ನು ತಿಳಿಸ್ತಾ ಇದ್ದೇನೆ. ನಮಸ್ತೆ.